ದೈವಾರಾಧನೆಯ ಆಚರಣೆಯಲ್ಲಿ ಇಂತಹುದೇ ಸಮುದಾಯಗಳು ದೈವದ ವಿವಿಧ ಕೆಲಸಗಳನ್ನು ನಿರ್ವಹಿಸಬೇಕು ಎನ್ನುವ ನಿಯಮವೂ ಇದೆ. ಈ ನಿಯಮಗಳ ಪ್ರಕಾರ ದೈವಗಳ ವೇಷ ಮತ್ತು ನರ್ತನವನ್ನ ನಿರ್ದಿಷ್ಟ ಸಮುದಾಯದವರೇ ನಡೆಸುತ್ತಿದ್ದಾರೆ. ಆದರೆ ದಕ್ಷಿಣಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಮೂಡಾಯಿಪಳಿಕೆ ಆದಿಲಿಂಗೇಶ್ವರ ಕ್ಷೇತ್ರದಲ್ಲಿ ಈ ನಿಯಮವನ್ನು ಮೀರಿ ದೈವ ಕಟ್ಟಿದ ವಿಚಾರ ಇದೀಗ ಭಾರಿ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ಕಳೆದ ಆರು ವರ್ಷಗಳಿಂದ ಮೂಡಾಯಿಪಳಿಕೆಯ ಆದಿಲಿಂಗೇಶ್ವರ ಕ್ಷೇತ್ರದಲ್ಲಿ ಗುಳಿಗ ದೈವದ ಕೋಲ ನಡೆದುಕೊಂಡು ಬರುತ್ತಿದೆ. ನೆತ್ತರು ಗುಳಿಗ ಎನ್ನುವ ದೈವದ ನರ್ತನವನ್ನ ಇಲ್ಲಿನ ಮೊಗೇರ ಸಮುದಾಯದ ಯುವಕನೊಬ್ಬ ನಿರ್ವಹಿಸುತ್ತಿರುವುದು ಈ ವಿವಾದಕ್ಕೆ ಕಾರಣವಾಗಿದೆ. ಸಾಮಾನ್ಯವಾಗಿ ತಲತಲಾಂತರಗಳಿಂದ ಉಡುಪಿ, ದಕ್ಷಿಣಕನ್ನಡ, ಕಾಸರಗೋಡು ಹಾಗೂ ಕೇರಳದ ಇತರ ಭಾಗದಲ್ಲಿ ಆರಾಧಿಸಲ್ಪಡುವ ದೈವಾರಾಧನೆಯಲ್ಲಿ ನಲಿಕೆ, ಪರವ, ಪಂಬದ, ಮಲಯ ಹೀಗೆ ನಿರ್ದಿಷ್ಟ ಸಮುದಾಯದವರು ದೈವಗಳ ನರ್ತನ ಸೇವೆ ನಡೆಸುತ್ತಾರೆ. ಬೇರೆ ಯಾವ ಜಾತಿಯವರು ಈ ಸೇವೆಯನ್ನು ಮಾಡಬಾರದು ಎನ್ನುವ ಅಲಿಖಿತ ನಿಯಮಗಳು ಇಲ್ಲಿವೆ. ಆದರೆ ಮೂಡಾಯಿಪಲ್ಕೆ ಚಿತ್ತರಂಜನ್ ಎನ್ನುವ ಯುವಕ ಮೊಗೇರ ಸಮುದಾಯಕ್ಕೆ ಸೇರಿದ್ದರೂ ಗುಳಿಗ ದೈವಕ್ಕೆ ವೇಷಭೂಷಣಗಳನ್ನು ಹಾಕಿ ನರ್ತಿಸುತ್ತಿದ್ದಾನೆ. ಚಿತ್ತರಂಜನ್ ಒಂಬತ್ತು ವರ್ಷದ ಬಾಲಕನಾಗಿರುವ ಸಂದರ್ಭದಲ್ಲಿ ಆತನ ಆರೋಗ್ಯದಲ್ಲಿ ಏರುಪೇರಾಗಿತ್ತು. ಬಳಿಕ ಆತನ ವರ್ತನೆಯಲ್ಲಿ ಬದಲಾವಣೆಯಾಗಿ ದೈವದ ಆಹ್ವಾನೆಯಾಗಿತ್ತು. ಚಿತ್ತರಂಜನ್ ಇದ್ದ ಮನೆಯಲ್ಲಿ ಉದ್ಭವಲಿಂಗದ ಜೊತೆ ಹಲವು ದೈವಗಳು ನೆಲೆಯೂರಿದ್ದ ಕಾರಣ ಆ ದೈವಗಳಿಗೆ ಆರಾಧನೆ ನಡೆಯಬೇಕು ಎನ್ನುವ ಸಂದೇಶವನ್ನು ದೈವಗಳು ಚಿತ್ತರಂಜನ್ ಮೂಲಕ ನೀಡುತ್ತಿತ್ತಂತೆ. ಈ ಕಾರಣಕ್ಕೆ ಮೂಡಾಯಿಪಲ್ಕೆಯ ದೈವಗಳ ಗುಡಿ ನಿರ್ಮಿಸಿ ಆರಾಧನೆಯನ್ನು ಆರಂಭಿಸಲಾಗಿತ್ತು. ಇವುಗಳಲ್ಲಿ ನೆತ್ತರುಗುಳಿಗ ದೈವ ಮತ್ತು ಈಶ್ವರ ಗುಳಿಗ ದೈವಗಳಿಗೆ ಮಾತ್ರ ಕೋಲವನ್ನು ನೀಡಲಾಗುತ್ತಿದೆ. ಈ ದೈವಗಳ ನರ್ತನವನ್ನ ಸ್ವತಃ ಚಿತ್ತರಂಜನ್ ಮಾಡುತ್ತಿದ್ದು, ಕಳೆದ ಆರು ವರ್ಷಗಳಿಂದ ಪ್ರತಿ ತಿಂಗಳ ಸಂಕ್ರಾಂತಿಯಂದು ಈತ ದೈವಗಳ ನರ್ತನ ಸೇವೆ ನಡೆಸಿಕೊಂಡು ಬರುತ್ತಿದ್ದಾನೆ. ಆದರೆ ಕಳೆದ ಜನವರಿ ತಿಂಗಳಿನಲ್ಲಿ ಚಿತ್ತರಂಜನ್ ದೈವಗಳ ವೇಷಭೂಷಣ ಧರಿಸಿ ನರ್ತನ ಮಾಡುವ ಸಂದರ್ಭದಲ್ಲಿ ದೈವ ನರ್ತಕರೆಂದೇ ಗುರುತಿಸಿಕೊಂಡಿರುವ ನಲಿಕೆ ಸಮುದಾಯದ ಜನ ದೈವದ ನರ್ತನ ಸೇವೆಗೆ ತಡೆಯೊಡ್ಡಿದ್ರು. ಈ ಬಾರಿ ಮತ್ತೆ ಡಿಸೆಂಬರ್ ಇಪ್ಪತ್ತೆಂಟರಿಂದ ಮೂವತ್ತರ ತನಕ ಚಿತ್ತರಂಜನ್ ಗುಳಿಗ ದೈವದ ನರ್ತನ ಸೇವೆ ನಡೆಸಲಿದ್ದು, ಈ ಬಾರಿಯೂ ನಲಿಕೆ ಸಮುದಾಯ ತಡೆಯೊಡ್ಡುವ ಆತಂಕದ ಹಿನ್ನೆಲೆಯಲ್ಲಿ ರಕ್ಷಣೆಗಾಗಿ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ.
ಅಂದರೆ ಪೂರ್ವಕಾಲದಲ್ಲಿ ಮಡಕೆ ಮಾಡುವವರು, ಮಡಕೆ ಮಾಡುವವರಿಗೆ ಅವರಿಗೆ ಸಂಬಂಧಪಟ್ಟಿದಂಥ ಕ್ಷೇತ್ರ ಅಂತ ಇದು. ಈ ಕಾಲದಲ್ಲಿ ನಮಗೆ ಸಿಕ್ಕಿದೆ, ನಾವು ಇದನ್ನು ಒಂದು ಆರಾಧನೆ ಮಾಡ್ಕೊಂಡು ಬರಬೇಕಂತ ದೈವದೊಂದು ಕಟ್ಟುಕಟ್ಟಲೆ ಉಂಟು. ಆದರೆ ಇದಕ್ಕೆ ದೈವಕ್ಕೆ ಯಾರು ಬೇಕೋ ಅವರನ್ನೇ ಈ ಮಡಕೆ ಮಾಡುವವರ ಸಮುದಾಯ ಉಂಟು, ಅವರನ್ನೇ ಕರೆಸ್ಕೊಳ್ಳೋದು. ಯಾಕಂದರೆ ಇಲ್ಲಿ ಇದಕ್ಕೆ ದೈವಕ್ಕೆಲ್ಲ ನಿಲ್ಲುವುದು ಮೂಲ್ಯ ಸಮುದಾಯದವರು, ಮಡಕೆ ಯಾರು ಇದು ಮಾಡ್ತಾರೆ, ಆದ ಮಾಡಿದವರು ಅವರೇ ಬಂದು ಇದಕ್ಕೆ ಆರಾಧನೆ ಮಾಡೋದು. ಅವರೇ ಬೇಕಂತ ಅವರನ್ನೇ ಕರೆಸಿದೆ, ಅಂಡಿಂಜೆಯಿಂದ ಅವರನ್ನೇ ಕರೆಸಿದ್ದು, ಅವರೇ ಮಾಡೋದು. ಯಾವುದ್ಯಾವುದಕ್ಕೆ ದೈವ ಹೇಳಿದೆ ಯಾರು ಬೇಕು ಅವರನ್ನೇ ನಾನೇ ಕರೆಸ್ತೀನಿ, ನೀವಾಗಿ ಯಾವುದೇ ಪ್ರಚಾರ ಕೂಡ ಮಾಡಬಾರ್ದು, ನೀವಾಗಿ ಯಾವುದೇ ಮಾಡಬಾರ್ದು, ಯಾರು ಬೇಕು ಅವರನ್ನು ನಾನೇ ಕರೆಸ್ಕೋತೀನಿ ಅಂತ. ತದನಂತರ ಕೂಡ ಇನ್ನು ನಾವು ಮಾಡುವ ಕಾರ್ಯಕ್ಕೆ ಕೂಡ ದೈವವಾಗಿ ಸೂಚಿಸುತ್ತದಂತೆ, ಯಾರು ಬೇಕು ಅವರನ್ನೇ ಅದೇ ಸೂಚಿಸಿಕೊಳ್ಳುತ್ತೆ. ಆಮೇಲೆ ನಂದು ಏನು ಕರ್ಮ ಉಂಟು ಆ ಕರ್ಮದ ಮೇಲೆ ನಾನು ಅದನ್ನು ಆ ಕಾರ್ಯದ ಮೇಲೆ ನಾನು ಮಾಡ್ಕೊಂಡು ಹೋಗ್ಬೇಕಂತಿದ್ದೀನಿ.
ಒಂಬತ್ತನೇ ತರಗತಿ ತನಕ ವಿದ್ಯಾಭ್ಯಾಸ ಪೂರ್ಣಗೊಳಿಸಿದ ಬಳಿಕ ಇದೀಗ ದೈವದ ಕೆಲಸದಲ್ಲೇ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಚಿತ್ತರಂಜನ್ ಮನೆಯಲ್ಲಿ ಎಲ್ಲರೂ ವಿದ್ಯಾವಂತರಾಗಿದ್ದು, ಚಿತ್ತರಂಜನ್ನನ್ನು ಅರ್ಧಕ್ಕೆ ವಿದ್ಯಾಭ್ಯಾಸ ನಿಲ್ಲಿಸಿ ದೈವಗಳ ನರ್ತನೆ ಮಾಡುವ ಅನಿವಾರ್ಯತೆ ಇರಲಿಲ್ಲ. ಹಾಗೆಂದು ದೈವಗಳ ಇಚ್ಛೆಯಾಗಿರುವ ಕಾರಣ ಬೇರೆ ದಾರಿ ಇಲ್ಲದೆ ಮಗನನ್ನ ದೈವಗಳ ಕೆಲಸಕ್ಕೆ ಕಳುಹಿಸಿಕೊಡಲಾಗಿದೆ. ಈ ನಡುವೆ ನಲಿಕೆ ಸಮುದಾಯದ ವ್ಯಕ್ತಿಗಳು ಬಂದು ತಡೆಯೊಡ್ಡುವ ಕೆಲಸ ನಡೆದಿದೆ. ಈ ಹಿನ್ನೆಲೆಯಲ್ಲಿ ಈ ಬಾರಿ ರಕ್ಷಣೆಗಾಗಿ ನ್ಯಾಯಾಲಯದ ಮೊರೆ ಹೋಗಲಾಗಿದೆ.
ಆಗಲಿ ಬೇಕಾದರೆ ಅವರು ಬಂದು ಸಮಾಧಾನದಲ್ಲಿ ಕೇಳ್ಬೋದಿತ್ತು. ಇದೊಂದು ದೇವರ ಸ್ಥಾನ, ಇದಕ್ಕೆ ಒಂದು ಮೆಟ್ಟು ಹಾಕಿಕೊಂಡು ಅಸಭ್ಯ ವರ್ತನೆ ಮಾಡಿಕೊಂಡು ಬೇಡ ಬೇಡದ ಮಾತುಗಳನ್ನು ನಮಗೆ ಬೈದರು. ಅದಕ್ಕೆ ನಮಗೆ ಯಾವುದು ಬೇಡ ಅಂತ ಹೇಳಿಬಿಟ್ಟು ಹತ್ತು ತಿಂಗಳು ನಾವು ಅದನ್ನು ಸ್ಥಗಿತಗೊಂಡಿದ್ದೆವು. ಮೊನ್ನೆ ದೀಪಾವಳಿಗೆ ಪಾಡ್ಯ ದಿವಸ ಇವನು ಇವನಿಗೆಲ್ಲ ಈ ಈ ವರ್ಷದಲ್ಲಿ ಅಂತೂ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ನಾವು ಕಷ್ಟನೇ ಅನುಭವಿಸಿದ್ವು. ನನ್ನ ಮಡದಿಗೆ ಹುಷಾರಿಲ್ಲದೆ ವೆನ್ಲಾಕಲ್ಲಿ ಅಡ್ಮಿಟ್ ಆಗಿದ್ದರು. ಮತ್ತು ಸೊಸೆ ಅಡ್ಮಿಟ್ ಲೇಡಿ ಗೋಸನಲ್ಲಿ ಅಡ್ಮಿಟ್ ಆದರು. ಹೀಗೆಲ್ಲ ಸಮಸ್ಯೆ ಮೇಲೆ ಸಮಸ್ಯೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು ನಮಗೆ. ಮತ್ತು ನನಗೆ ಒಂದೆರಡು ಸಲ ಕೈಗೆ ಕತ್ತಿ ಬಿತ್ತು. ಇದೆಲ್ಲ ಸಮಸ್ಯೆ ಆಗುವಾಗ ಮತ್ತು ಇಲ್ಲಿ ಗಣಹೋಮದಲ್ಲಿ ನೋಡುವಾಗ ಪ್ರತಿ ಸಂಕ್ರಮಣದ ಮೊದಲನೇ ದಿವಸ ಗಣಹೋಮ ಇಲ್ಲಿ ಕೆಟ್ಟು ಇದು. ಆ ಗಣಹೋಮದಲ್ಲಿ ಇವನು ಪ್ರಾರ್ಥಿಸಿ ನೋಡುವಾಗ ಅದು ನಿಲ್ಲಿಸಿದ ಪ್ರಮಾಣ ಇದು ಪ್ರಮಾದ ಅಂತ ಗೊತ್ತಾಯಿತು. ಆಮೇಲೆ ಮೊನ್ನೆ ದೀಪಾವಳಿ ಪಾಡ್ಯಕ್ಕೆ ಆಗುವಾಗ ಇವನು ತಪ್ಪು ಎಲ್ಲ ದೈವದ ಕಟ್ಟೆಯಲ್ಲಿ ಹೋಗಿ ಎಲೆ ಅಡಿಕೆ ಎಲ್ಲ ಇಟ್ಟು ಪ್ರಾರ್ಥಿಸಿ ಆ ನಮ್ಮ ಅವನು ಮಾಡಿದ ತಪ್ಪಿಗೆ ಅವನು ಪ್ರಾಯಶ್ಚಿತ್ತ ಪಟ್ಟು ಸಮಯ ಹಚ್ಚಿಸಿ ನೋಡಿ ಆವಾಗಲೇ ದೈವ ಅಭಯ ಆಯಿತು. ಇನ್ನು ನೀವು ನಿಲ್ಲಿಸಬಾರ್ದು, ಮುಂಚೆ ನಡೀತಿತ್ತು ಅದೇ ರೀತಿ ನಡೆಸಿಕೊಂಡು ಹೋಗಬೇಕು.
ಮಾಮೂಲಿಯಂತೆ ದೈವಗಳ ಮೊರೆ ಹೋಗುವ ಬದಲು ನ್ಯಾಯಾಲಯಕ್ಕೆ ಮೊರೆ ಹೋಗಲಾಗಿದೆ. ಸಮಸ್ಯೆಯನ್ನು ಇತ್ಯರ್ಥಪಡಿಸುವಂತೆ ಮನವಿ ಮಾಡಲಾಗಿದೆ. ದೈವಾರಾಧನೆ ವಿಚಾರದಲ್ಲಿ ಯಾವುದೇ ಕಟ್ಟುಪಾಡುಗಳಲ್ಲಿ ಬದಲಾವಣೆ ಆಗಬೇಕಾದಲ್ಲಿ ದೈವಗಳದ್ದೇ ಮೊರೆ ಹೋಗುವುದು ಸಾಮಾನ್ಯ. ಆದರೆ ಈ ಬಾರಿ ದೈವಗಳ ಬದಲು ನ್ಯಾಯಾಲಯದ ಮೊರೆ ಹೋಗಿರುವುದು ಇದೇ ಮೊದಲ ಬಾರಿಯಾಗಿದೆ.